ಸಂಚಿಕೆ ಶುರುವಿನಲ್ಲಿ ಶಾಂತಿ ಮೀನಾ ಟೇಬಲ್ ಹತ್ರ ಕೂತಿರ್ತಾರೆ. ಆಗ ಶಾಂತಿ ಎದ್ಕೊಂಡು, ಏ ಮೀನಾ, ಕ್ಯಾರೆಟ್ನ ನೂರು ತೊಗೊಂಬಂದೇನೆ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ ನಗ್ತಾ ಇರ್ತಾಳೆ. ಹಾಗೆ ಈ ಕಡೆ ರಂಗನಾಥ್ ಕೂಡ ಸೂರ್ಯನ ಪಕ್ಕದಾಗ ಕುಳಿಸ್ಕೊಂಡು, ನೋಡು ಮಗನೇ, ಇದೆಲ್ಲ ಓದ್ತಾ ತಿಳ್ಕೊತಾ ಇರಬೇಕು ಅಂತ ಹೇಳ್ತಿರ್ತಾನೆ. ರಂಗನಾಥ್ ಇದ್ಕೊಂಡು ರಾಮಾಯಣ ಬುಕ್ ಓದ್ತಾ ಅದರಲ್ಲಿರೋ ಕತೆನ ಬಿಡಿಸಿ ಬಿಡಿಸಿ ಸೂರ್ಯನಿಗೆ ಹೇಳ್ತಾ ಇರ್ತಾನೆ. ಆಗ ಅಪ್ಪಯ್ಯ, ಇದೆಲ್ಲ ಹೆಂಗೆ ಅಂತ ಸ್ವಲ್ಪ ಬಿಡಿಸಿ ಹೇಳಪ್ಪ ಅಂತ ಹೇಳಿದಾಗ ರಂಗನಾಥು ಎಲ್ಲ ಒಂದೊಂದು ಪದನೂ ಓದಿ ಅದರ ಬಗ್ಗೆ ರ ಸೂರ್ಯನಿಗೆ ತಿಳಿಸ್ತಾ ಇರ್ತಾನೆ. ಆಗ ಶ್ರುತಿಯವರಮ್ಮ ಅಲ್ಲಿಗೆ ಬರ್ತಾರೆ. ಸೂರ್ಯ ಎದ್ಕೊಂಡು, ಬಂದ್ರಲ್ಲ ಧೃತರಾಷ್ಟ್ರಮ್ಮ ಅಂತ ಹೇಳ್ತಾಳೆ. ಆವಾಗ ಶಾಂತಿ ನೋಡಿ, ಬೀಗ್ರೆ ಬಂದ್ರ, ಬನ್ನಿ ಬನ್ನಿ ಅಂತ ಹೇಳ್ತಾಳೆ. ಬನ್ನಲ್ಲ ಈಗ ಸುಮ್ಗೆ ಇರಿ ಅಂತ ಹೇಳ್ತಾಳೆ ಶ್ರುತಿ ಅಮ್ಮ. ಏನು ಧೃತರಾಷ್ಟ್ರ ಅಂತಂದರೆ ಅಂತ ಕೇಳಿದಾಗ ಸೂರ್ಯ, ಧೃತರಾಷ್ಟ್ರ ಅಂತಂದರೆ ಎಲ್ಲ ನನ್ನ ಕಾಲು ಕೆಳಗೇನೆ ಇರಬೇಕು ಅನ್ಕೊಳೋ ಒಬ್ಬ ಹೆಣ್ಣಿನ ಕತೆ ಅದು ಅಲ್ಲ ಅಪ್ಪಯ್ಯ ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ನೀನು ಸ್ವಲ್ಪ ಸುಮ್ಗೆ ಇರು ಅಂತ ಹೇಳ್ತಾನೆ. ಆಗ ನಾ ಏ ಸೂರ್ಯ, ನಿನಗೆ ಕೊಬ್ಬು ಜಾಸ್ತಿ ಆಗಿದೆ, ನಾನು ಈಗಲೇ ಕೋಪದಲ್ಲಿ ಬಂದಿದ್ದೀನಿ, ಕೋಪನ ತೆರಳಿಸ್ಬೇಡ, ಸುಮ್ಗೆ ಕುತ್ಕೊಂಬಿಡು ಅಂತ ಹೇಳ್ತಾಳೆ ಶ್ರುತಿಯವರಮ್ಮ. ನಾನು ಕೈ ಎತ್ತಿದ್ರೂ ಎತ್ಬೋದು, ಸುಮ್ಮನೆ ಇದ್ದರೆ ಸರಿ ಅಂತ ಹೇಳ್ತಾಳೆ. ಆಗ ಮೀನಾ ಬಂದು, ಕೈ ಎತ್ತರೂ ಎತ್ಬೋದು, ಆದರೆ ಕೈ ಅಲ್ಲೇ ಮುರಿದೋಗಿರುತ್ತೆ ಅಂತ ಹೇಳ್ತಾಳೆ ಮೀನಾ. ಆಗ ಅದನ್ನ ಕೇಳಿಸ್ಕೊಂಡ ಶಾಂತಿ, ಏನೇ ದೊಡ್ಡವರು ಚಿಕ್ಕವರು ಅಂದಿರ ಆ ಥರ ಮಾತಾಡ್ತಾ ಇದ್ದೀಯಾ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಎದುರುಗೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಲೇನೆ ಮಾತಂಗಿ ಅಂತ ಬೈತಾ ಇರ್ತಾಳೆ. ಆಗ ಮೀನಾ ಎದ್ಕೊಂಡು, ಅವ್ರು ಮಾತಾಡಿದ್ದು ಸರಿನಾ ಅಂತ ಕೇಳ್ತಾಳೆ. ನಾನು ಮಾತಾಡಿದ್ದು ಸರಿನೋ ತಪ್ಪೋ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ ಶ್ರುತಿಯವರಮ್ಮ. ಹಾಗೆ ನಾನು ಮಾತಾಡಿದ್ದು ಹೇಳಿದ್ದು ಕರೆಕ್ಟಾಗಿದೆಯೋ ಅಂತ ಗೊತ್ತಾಗುತ್ತೆ ಲಾಸ್ಟಲ್ಲಿ, ನೀವು ಬಂದಿತ್ತು ಇವಾಗ ಏನು ಕೇಳಿ ಅಂತಾನೆ. ಸೂರ್ಯ ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿ ರಂಗನಾಥ್ ಕೂಡ ಹೇಳ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ನೀವು ಕೋಪ ಮಾಡ್ಕೊಂಬಂದಿದ್ದೀನಿ ಅಂತಂದ್ರಲ್ಲ, ಅದು ಏನು ಮೊದಲು ಹೇಳಿ ಅಂತ ಹೇಳ್ತಾರೆ. ಆಗ ಶ್ರುತಿಯವರಮ್ಮ ಚೆಕ್ನೆತ್ತಿ ಮಖದ ಮೇಲೆ ಬಿಸಾಕ್ತಾಳೆ ರಂಗನಾಥ್ ಮಖದ ಮೇಲೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಏ ಶಿಲ್ಪಾವತಿ ಅನ್ಕೊಂಡು ಹೋದಾಗ ಸೂರ್ಯ ನೀನು ಸುಮ್ಮನೆ ಇರು ಅಂತ ಹೇಳ್ತಾರೆ. ಏನಾಯ್ತು ಈಗ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ನನ್ನ ಮಗಳು ಹೋಟ್ಲಲ್ಲಿ ಸರ್ವರ್ ಕೆಲಸ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ನಿನ್ನ ಮಗಳು ಹೆಜ್ಜೆ ಕಡೆ ಸೌದೋಗ್ತಾಳೆ ಅಂತ ಕಾ ನೋಡ್ಕೊತಾ ಇದ್ದೀರಿ ನಾವು ಅಂತ ಹೇಳ್ತಾಳೆ ಶಾಂತಿ. ಆಗ ಮನೋಜ ಎತ್ಕೊಂಡು, ನೀವು ಮಾಡ್ಕೊಂಡು ಕೋಪಕ್ಕೂ ಒಂದು ಅರ್ಥ ಇದೆ ಅಂತ ಹೇಳ್ತಾನೆ ಮನೋಜ. ಬೈಕೊಳ್ಳಿ ಬೈಕೊಳ್ಳಿ ಬೈಕಂಡ್ಲಿ ಬಿಡಮ್ಮ, ನೀನು ಸುಮ್ಗೇರಮ್ಮ ಅಂತ ಹೇಳ್ತಾನೆ ಮನೋಜ. ಏಯ್ ನನ್ನ ಮಗನೇ, ಕಣ್ಣು ಆಪ್ರೇಷನ್ ಆಗಿದೆ, ತರ್ಟಿ ಪಾರ್ಟಿ ಸೈಟ್ ಆಗ್ಬಿಟ್ಟಿದ್ಯಾ ನಿನ್ನ ಕಣ್ಣು, ಏನಂದ್ರೆ ಅಂತ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿ ಎದ್ಕೊಂಡು, ಶ್ರುತಿ ಸರ್ವರ್ ಕೆಲಸ ಮಾಡ್ತಾ ಇರೋದು ತಪ್ಪಲ್ಲ ಸೂರ್ಯ ಅವರೇ ಅಂತ ಕೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಎಲ್ಲ ಕೆಲ್ಸಕ್ಕೆ ಹೋಗಿ ಅಂತ ನಾವೇನಾನ ಹೇಳಿದ್ರ ಅಂತ ಹೇಳ್ತಾನೆ ಸೂರ್ಯ. ಆಗ ಶ್ರುತಿ ತಾಯಿ ಎದ್ಕೊಂಡು, ದುಡ್ಡು ದುಡ್ಡು ಬೇಕಾಗಿತ್ತು ನಿಮಗೆ, ಅದಕ್ಕೆ ಮನೆಗೆ ಬಂದು ಸೊಸೆ ಕೈಯಲ್ಲೆಲ್ಲ ದುಡಿಸ್ಕೊತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ನ ರಂಗನಾಥ್ ಇದ್ಕೊಂಡು, ನೋಡಿ ತಾಯಿ, ಮೂರು ಜನ ಗಂಡ್ಮಕ್ಳು ಚೆನ್ನಾಗೇ ದುಡಿತಾ ಇದ್ದಾರೆ, ಅವ್ರ ಹತ್ರನೇ ನಾನು ಒಂದು ರೂಪಾಯಿ ಕೈ ಹಿಡ್ದೋನಲ್ಲ, ನನಗೆ ಪೆನ್ಷನ್ ಚೆನ್ನಾಗೇ ಬರ್ತಿದೆ ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ ಅವ್ರ ತಾಯಿ, ಅದು ಸಾಲಲ್ವೇನೋ, ನನಗೆ ಯಾವುದು ಕೆಟ್ಟ ಅಭ್ಯಾಸ ಇಲ್ಲ, ಹಾಗೆ ನಾನು ಏನು ಖರ್ಚು ಮಾಡಬೇಕಂತನೂ ಇಲ್ಲ. ನಾನು ಯಾವುದೋ ಪಾರ್ಟಿಗೆ ಹೋದರೆ ಎರಡು ಪೆಗ್ಗಿಗೆ ಖರ್ಚು ಮಾಡಬೇಕಂತನೂ ಇಲ್ಲ. ಹಾಗೆ ಒಂದು ಕಾಪಿಗೆ, ಒಂದು ದೇವಸ್ಥಾನಕ್ಕೆ ಹೋದರೆ ಮಂಗಳಾರತಿಗೆ, ಇಷ್ಟೇ ನನಗೆ ಬೇಕಾಗಿರೋದು ಖರ್ಚಿಗೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಅಷ್ಟೊಂದು ಖರ್ಚು ಮಾಡೋ ಅಷ್ಟು ದುಡ್ಡು ನನಗೇನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಆಗ ಶ್ರುತಿ ಅವ್ರ ತಾಯಿ ಇದ್ಕೊಂಡು, ಸುಳ್ಳು ಬೊಗಳ್ಬೇಡ್ರಿ ಅಂತ ಹೇಳ್ತಾಳೆ. ಏಯ್, ಆಗ ಸೂರ್ಯ ಎದ್ಕೊಂಡು, ಏಯ್ ಶೀಲಾವತಿ, ನನ್ನ ತಂದೆ ಬಗ್ಗೆ ಬೊಗಳ್ಬೇಡ ಗಿಗಳ್ಬೇಡ ಅಂತ ನನ್ನ ನಾಲಿಗೆ ಉದ್ದ ಬಿಟ್ಟ ಅಂದರೆ ಸರೋಗಲ್ಲ ನೋಡು ಅಂತ ಹೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ಸುಮ್ಮನೆ ಇರೋ ಸೂರ್ಯ ಅಂತ ಹೇಳಿ ಸೈಲೆಂಟ್ ಮಾಡಿಸ್ತಾ ಇರ್ತಾನೆ. ನೋಡ್ತಾಯಿ, ನನ್ನ ಮಗನೇ ಕೆಲ್ಸಕ್ಕೆ ಹೋಗ್ದಿರ ಪಾರ್ಕ್ ಪಾರ್ಕಲ್ಲಿ ಕೂತಿದ್ರು ಕೂಡ ನಾನು ಕೇಳೋದಿಲ್ಲ ಅಂತ ಹೇಳ್ತಿದ್ದಾಗ ಮನೋಜ ಎದ್ಕೊಂಡು, ಏನಪ್ಪ ನೀನು ಎಲ್ಲದಕ್ಕೂ ನನ್ನೇ ಉದಾಹರಣೆ ಕೊಡ್ತೀಯಾ, ಈ ಐದು ಡಿಗ್ರಿ ಮನೋಜನ್ಗೆ ಮರ್ಯಾದೆನೇ ಇಲ್ಲ ಈ ಮನೆಯಲ್ಲಿ ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ ತಾಯಿ ಇದ್ಕೊಂಡು, ನೋಡ್ರಿ, ಮನೆಯವರು ಚೆಕ್ ಕೊಟ್ಟು ಕಳಿಸಿದ್ದಾರೆ, ಬ್ಯಾಂಕ್ ಬ್ಯಾಂಕ್ ಚೆಕ್ಕು, ಅದಕ್ಕೆ ಎಷ್ಟು ಬೇಕಾದರೂ ಬರ್ಕೊಳ್ಳಿ, ಹಾಗೆ ನನ್ನ ಮಗಳನ್ನ ಕೆಲ್ಸಕ್ಕೆ ಹೋಗ್ದಿದ್ದಂಗೆ ಬುದ್ಧಿ ಹೇಳಿ ಮನೆಗೆ ಇಕ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾದರೆ ನಮ್ಮ ಮಾವನಿಗೆ ಬೆಲೆ ಕಟ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ ಮೀನಾ. ನಾನು ನನ್ನ ಮಗಳ ಬೆಲೆ ಏನು ಅಂತ ತಿಳಿಸೋದಕ್ಕೆ ಬಂದಿದ್ದೀನಿ. ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ನನ್ನ ಮಗಳು ಕೆಲಸ ಮಾಡ್ತಾರೋ ಹೋಟ್ಲನ್ನ ಕೊಂಡ್ಕೊಂಬಿಡ್ತೀನಿ ನಾನು ಅಂತ ಹೇಳ್ತಾಳೆ ಶ್ರುತಿ ತಾಯಿ. ಆಗ ರಂಗನಾಥ್ ಇದ್ಕೊಂಡು, ಕೊಂಡ್ಕೊಂಬಿಡಿ ತಾಯಿ, ನಿನ್ನ ಮಗಳು ಆಗ ಸರ್ವರ್ ಆಗಿರಲ್ಲ, ಅಲ್ಲಿ ಓನರ್ ಆಗಿರ್ತಾಳೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ಅಷ್ಟು ಮಾಡಿ ಬೀಗ್ರೆ, ನಾನೇ ಬೇಕಾದರೆ ಕ್ಯಾಶಿಯರು ಇದರಲ್ಲಿ ಕುತ್ಕೊಂಡ್ಬಿಡ್ತೀನಿ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಒಪ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತು ನಿನ್ನ ಮಗಳನ್ನೇ ಕೇಳಿ ತಿಳ್ಕೊಬೇಕಾಯ್ತಂದರೆ ಅದಕ್ಕೂ ಅವಳು ಒಪ್ತಾ ಇಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ಶ್ರುತಿ ಇವ್ರನ್ನ ತುಬುಕ್ ತಬುಕ್ನಂತ ಉಗ್ಸಿ ಉಗಿದು ಮನೆ ಕಳಿಸಿರ್ತಾರೆ. ಅವರು ವೈಫೈ ಇಲ್ದಂಗೆ ಯಾವ ಮೊಬೈಲ್ಗೆ ಬೇಕಾದರೂ ಕನೆಕ್ಟ್ ಆಗ್ಬಿಡ್ತಾರೆ ಅಮ್ಮ ಮಗಳು ಇಬ್ಬರೂ ಅಂತ ಹೇಳ್ತಾನೆ ಸೂರ್ಯ. ಅಮ್ಮ ಅನ್ನೋದು ನೋಡದೆ ಬೈದು ಕಳಿಸಿರ್ತಾಳೆ. ಅದಕ್ಕೆ ಈ ಅಮ್ಮ ಬಂದು ಇಲ್ಲಿ ಕಿರ್ಚಾಡ್ತಿದ್ದಾಳೆ ಸೂರ್ಯ ಅಂತ ಹೇಳಿದಾಗ, ನನಗೂ ಕೇಳಿಸ್ತಾ ಇದೆ ಸುಮ್ಮನೆ ಇರಮ್ಮ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಏನು ಆ ಚೆಕ್ಕಲ್ಲಿ ಎಷ್ಟು ಬೇಕೋ ಅಷ್ಟು ಬರ್ಕೊಬೇಕು ತಾನೇ ನಿಮಗೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಇದ್ಕೊಂಡು ಸೂರ್ಯ ಅಂತ ಅಂದಾಗ, ಅಪ್ಪ ನಿಮ್ಮ ಬೆಲೆ ಅವ್ರಿಗೂ ಗೊತ್ತಾಗಬೇಕಲ್ಲ, ನೀವು ಸುಮ್ಮನೆ ಇರಿಯಪ್ಪ ಅಂತ ಹೇಳ್ತಾರೆ. ಮೀನಾ ಬಾರಮ್ಮ ಇಲ್ಲಿ, ತಗೋ ಈ ಚೆಕ್ ಮೇಲೆ ಬರಿ ಅಂತ ಹೇಳ್ತಾನೆ. ಐವತ್ತು ರೂಪಾಯಿ ಬರಿ ಅಂತ ಹೇಳ್ತಾನೆ. ಆಗ ಸೊನ್ನೆ ಇನ್ನೂ ಒಂದು ಸೊನ್ನೆ ಪಕ್ಕದಲ್ಲಿ ಬರಿ, ಆಗ ಇನ್ನೂ ಒಂದು ಸೊನ್ನೆ ಬರಿ, ಇನ್ನೂ ಒಂದು ಸೊನ್ನೆ, ಇನ್ನೂ ಒಂದು ಸೊನ್ನೆ ಅಂತ ಹೇಳಿ ಹೇಳ್ತಾನೆ ಇರ್ತಾನೆ. ರೀ ಅಂತ ಹೇಳ್ತಾಳೆ. ಬರ್ಕೊಳಕ್ಕೆ ಜಾಗ ಇದೆಯಲ್ಲಮ್ಮ, ಇನ್ನೂ ಎಷ್ಟು ಜಾಗ ಇದೆ, ಇನ್ನೂ ಒಂದು ಸೊನ್ನೆ ಬರೀಬೋದು ರೀ ಅಂದರೆ ಫುಲ್ಲು ತುಂಬಿಡು ಅಂತ ಹೇಳ್ತಾನೆ. ಆಗ ಶ್ರುತಿ ತಾಯಿ ಐವತ್ತು ಕೋಟಿನ ಇವ್ರ ಬೆಲೆ ಅಂತ ಆಗ ಬಾಯಿ ಬಿಡ್ತಾ ಇರ್ತಾಳೆ. ಆಗ ಸೂರ್ಯ, ಇವ್ರ ಬೆಲೆ ಇಷ್ಟು ಅಲ್ಲ, ಇನ್ನೊಂದು ಚೆಕ್ ಇದ್ದರೆ ಕೊಡಮ್ಮು, ಫೈನಲ್ ಬೆಲೆ ಫಿಕ್ಸ್ ಮಾಡಿಬಿಡೋಣ ಅಂತ ಹೇಳ್ತಾನೆ. ಈ ನಿಯತ್ತು ತಾಕತ್ತು ಮುಂದೆ ಯಾರೂ ತಲೆ ಬಾಗಲ್ಲಮ್ಮೋ ಅಂತ ಹೇಳ್ತಾನೆ ಸೂರ್ಯ. ದೌಲತ್ತು ಯಾವತ್ತೂ ತಲೆ ಬಗ್ಸಲ್ಲ, ನೀವು ಕೊಟ್ಟಿರೋ ಚೆಕ್ಗೆ ಇದು ನಾನು ಕೊಡ್ತಿರೋ ಚೆಕ್ ಮೇಟು ಅಂತ ಹೇಳಿ ಸೂರ್ಯ ಚೆಕ್ನ ಹರಿದಾಕ್ತಾನೆ. ನೋಡು ತಾಯಿ, ಅವಳು ದೊಡ್ಡವರಾಗಿ ನಾವು ತಿದ್ದಿ ಬುದ್ಧಿ ಬುದ್ಧಿ ಹೇಳ್ತೀರಿ, ಆದರೆ ನೀವು ಅವಳಿಗೆ ತಿದ್ದಿ ಬುದ್ಧಿ ಬುದ್ಧಿ ಹೇಳಬೇಕು. ಹಾಗೆ ಸರ್ವರ್ ಅಂದರೆ ಸಾಮಾನ್ಯ ಅನ್ಬೇಡ, ಹಸಿದು ಬಂದವ್ರಿಗೆ ಊಟ ಹಾಕೋ ಕೆಲಸ ಒಳ್ಳೆಯದು ಅಂತ ಹೇಳ್ತಿರ್ತಾನೆ ರಂಗನಾಥ್. ನಮ್ಮ ಕೈಲಾದಷ್ಟು ಬುದ್ಧಿ ಹೇಳ್ತೀರಿ, ನಮ್ಮ ಕೈಯಾಗ ಆಗಿಲ್ಲ ಅಂದರೆ ನೀವೇ ಬುದ್ಧಿ ಹೇಳ್ಕೊಳ್ಳಿ, ಇಲ್ಲಿಂದ ಹೊರಡು ತಾಯಿ ಅಂತ ಹೇಳಿ ರಂಗನಾಥ್ ಕೈ ಮುಗಿತಾನೆ.
ಆಗ ಶಾಂತಿ ನಿಂತಿರ್ತಾಳೆ. ಆಗ ಶ್ರುತಿ ತಾಯಿ ಎದ್ಕೊಂಡು, ಬೀಗ್ರೆ ನೀವು ಒಬ್ಬರೇ ಕರೆಕ್ಟಾಗಿ ಮಾತಾಡೋದು, ನನ್ನ ಮಗಳಿಗೆ ಸ್ವಲ್ಪ ತಿದ್ದಿ ಬುದ್ಧಿ ಬುದ್ಧಿ ಹೇಳಿ ಅಂತ ಹೇಳ್ತಾಳೆ. ಏ ಮೀನಾ, ಬೀಗರಿಗೆ ಬಾದಾಮಿ ಹಾಲು ತಂದು ಕೊಡು ಅಂತ ಹೇಳಿದಾಗ ಸೂರ್ಯ ಎದ್ಕೊಂಡು, ಇಲ್ರಿ ಕಣ್ರಿ, ನಾವು ರಾತ್ರಿನೇ ಬೆಳ್ಳಾಕಿ ಎಲ್ಲ ತಿನ್ಕೊಂಬಿಟ್ಟಿದ್ದೀರಿ ಅಂತ ಹೇಳ್ತಾಳೆ ಹೇಳ್ತಾ ಇರ್ತಾನೆ. ಆಗ ಶ್ರುತಿ ತಾಯಿ ಛೀ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನಡಿ ಕಣೆ ನನಗೆ ಬಾದಾಮಿ ಹಾಲು ಕೊಡು ಮೀನಾ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಎದ್ಕೊಂಡು, ರಾತ್ರಿನೇ ಎಲ್ಲ ಬೆಳ್ಳಾಕಿ ನಕ್ಕೊಂಬಿಟ್ಟಿದ್ದೀನಿ ಅಂತ ಹೇಳಿದಲ್ಲೋ ಅಂತಂದಾಗ, ಇಲ್ರಿ ಕಣಿ ನಾವು ಸುಳ್ಳು ಹೇಳಿದ್ರಿ ಅಂತ ಹೇಳ್ತಾನೆ ಸೂರ್ಯ. ಆ ಏನು ಹೇಳ್ತೀಯೋ ನೀನು ಅಂತ ಹೇಳಿ ಬೈತಾ ಇರ್ತಾಳೆ ಶಾಂತಿ. ಆಗ ಮೀನಾ ಮೀನನ್ನ ಸೂರ್ಯ ಎರಡು ಸ್ಪೂನು ಜಾಸ್ತಿ ಬಾದಾಮಿ ಹಾಕಿ ಗಟ್ಟಿಗೆ ಕುಡ್ಕೊಳೋಣ ಬಾರೆ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಆಗ ಮನೋಜ ಎದ್ಕೊಂಡು, ಅಮ್ಮ ಬಾದಾಮಿ ಹಾಲಿರೋದು ನನಗೆ ಹೇಳೇ ಇಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಇವನಿಗೆ ಅದೇನೋ ಒತ್ತುತ್ತೀಯಲ್ಲ ಅದ್ರಲ್ಲಿ ಒತ್ಬಿಟ್ಟು ಇವ್ನಿಗೆ ತರಿಸ್ಕೊಟ್ಬಿಡಮ್ಮ, ಆನ್ಲೈನಲ್ಲಂತೆ ಅಂದಾಗ ಅದನ್ನೇ ಇವ್ನ್ಗೆ ಫಸ್ಟು ತಗೊಂಬಂದು ಕೊಟ್ಬಿಡಮ್ಮ ಅಂತ ಹೇಳ್ತಾನೆ. ಆಗ ಅಮ್ಮ ಅಂದಾಗ, ನಾನೀಗ ದುಡ್ಡು ಹೋಯ್ತು ಅಂತ ನಾನು ಚಿಂತೆ ಮಾಡ್ತಾಯಿದ್ರೆ ಇವನಿಗೆ ಬಾದಾಮಿ ಹಾಲಂತೆ ಹಾಲು, ಸುಮ್ಮನೆ ನಿಂತ್ಕೊರೋ ಅಂತ ಹೇಳಿ ಮನೋಜನ್ನ ಬೈತಾ ಇರ್ತಾಳೆ. ಹಾಗೆ ಈ ಕಡೆ ವರುಣ್ ಹಾಗೆ ಕನಕ ದೇವಸ್ಥಾನದ ಹತ್ರ ಬಂದಿರ್ತಾರೆ. ಕನಕ ಬಂದು, ತುಂಬ ಹೊತ್ತಾಯ್ತಾ ನೀವು ಬಂದು ಅಂತ ಕೇಳ್ತಾಳೆ. ಇಲ್ಲ, ಹೀಗೆ ಸ್ವಲ್ಪ ಹೊತ್ತಾಯ್ತು ಅಂತ ಹೇಳ್ತಾನೆ ವರುಣ್. ತುಂಬ ಹೊತ್ತಿನಿಂದ ವೆಯ್ಟ್ ಮಾಡಿಬಿಟ್ರಾ ಅಂತ ಕೇಳ್ತಾಳೆ ಕನಕ. ಆಗ ವರುಣ್ ಇದ್ಕೊಂಡು, ದೇವತೆ ವರ ಕೊಡಬೇಕಂದ್ರೆ ಕಾಯಬೇಕಲ್ಲ ಅಂತ ಹೇಳ್ತಾ ಹೇಳ್ತಾನೆ. ಏನು ಹೇಳಿದ್ರಿ ಅಂತಂದಾಗ, ಏನಿಲ್ಲ ಬನ್ನಿ ಅರ್ಚನೆ ಮಾಡಿಸ್ಬೇಕು ಒಳಗೋಗೋಣ ಅಂತೇಳಿ ವರುಣ್ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಈ ಕಡೆ ಪೂಜಾ ಲವ್ವರು ಪೂಜಾ ನಿಂತಿರ್ತಾರೆ. ದೇವಿ ಬೇರಿನ ವರ ಕೊಟ್ಬಿಡಮ್ಮ ಅಂತ ಕೇಳ್ತಾಳೆ. ಆಗ ಪೂಜಾ ಎತ್ಕೊಂಡು, ಏನು ವರ ಕೇಳ್ಕೊತಾ ಇದ್ದೀರಿ ಅಂತ ಕೇಳ್ತಾಳೆ ಪೂಜಾ. ಎಕ್ಸಾಮಲ್ಲಿ ಪಾಸ್ ಮಾಡಿಸ್ಬಿಡು ಅಂತ ದೇವ್ರಿಗೆ ಅಡ್ಡಡ್ಡ ಬೀಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಕನಕನೂ ವರುಣ್ ಬಂದು ಪೂಜೆನ ನೋಡಿ, ನೀವು ಅರ್ಚನೆ ಮಾಡಿಸ್ಬೇಕಂತಂದ್ರಲ್ಲ, ನಾನು ಪೂಜೆ ಸಾಮಾನು ತರ್ತೀನಿ, ನೀವು ಒಳಗೋಗಿ ಅಂತ ಹೇಳ್ತಾಳೆ. ಆ ನಾನೆಲ್ಲ ತಂದಿದ್ದೀನಿ ಅಂದರೆ ನಾನು ತರ್ತೀನಿ, ನೀವು ಒಳಗಡೆಗೆ ಹೋಗಿ ಅಂತ ಹೇಳಿ ಕನಕ ಅಲ್ಲಿಂದ ಹೋಗ್ತಾಳೆ. ಹಾಗೆ ಪೂಜಾ ಎಲ್ಲ ದೇವ್ರಿಗೂ ನಮಸ್ಕಾರ ಮಾಡ್ಕೊಂಬರ್ತೀನಿ, ನೀವು ಇಲ್ಲೇ ಇರಿ ಅಂತ ಹೇಳ್ತಾಳೆ. ನಾನು ಬರ್ತೀನಿ ಅಂದರೆ ನೀವು ಇಲ್ಲೇ ಇರಿ ಅಂತ ಹೇಳಿ ಕೇಳಿಸಿಲ್ವಾ, ಇಲ್ಲೇ ಇರಿ ಅಂತ ಹೇಳಿ ಅವಳು ಕೂಡ ಅಲ್ಲಿಂದ ಹೋಗ್ತಾಳೆ. ವರುಣ್ ಹಾಗೂ ಪೂಜಾ ಲವ್ವರು ಭೇಟಿ ಆಗ್ತಾರೆ. ಸರ್ ನೀವೇನು ಸರ್ ಇಲ್ಲಿ ಅಂತ ಕೇಳ್ತಾನೆ. ನಾವು ಕನೆಕ್ಟ್ ಆಗೋದು ಬಿಟ್ಟು ಕನೆಕ್ಟ್ ಆಗದಿದ್ದವ್ರ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಯಾರು ಸರ್ ಅವರು ಅಂತ ಕೇಳ್ತಾನೆ. ನೀವು ಒಬ್ರಿಗೆ ಪ್ರಪೋಸ್ ಮಾಡಬೇಕು ಅಂತಂದಿದ್ರಲ್ಲ, ಮಾಡಿದ್ರಾ ಅಂತ ಕೇಳ್ತಾನೆ. ಅದೆಲ್ಲ ಬಿಡಿ ನೀವು ಅಂತ ಹೇಳ್ತಾನೆ ವರುಣ್. ಆಗ ಪೂಜಾ ಲವ್ವರ್ ಇದ್ಕೊಂಡು, ಸರ್ ನಾವು ಫ್ರೆಂಡ್ಸಾಗಿ ಜೊತೆಗಿದ್ದೀರಿ, ಲವ್ವು ಅಂತ ಪ್ರಪೋಸ್ ಮಾಡಿಬಿಟ್ರೆ ಎಲ್ಲಿ ದೂರ ಆಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ ಅಂತ ಹೇಳ್ತಾನೆ. ಆಗ ವರುಣ್ ಇದ್ಕೊಂಡು, ನೀವೇನ್ರಿ ಇದು ದಿಗ್ಲು ಬಿದ್ಕೊಂಡು, ನಾನು ನೋಡ್ರಿ ಒಬ್ಬ ಹುಡುಗಿ ಇಷ್ಟ ಆದ್ಲು, ಡೈರೆಕ್ಟಾಗಿ ನನ್ನ ಮನ್ಸಿನ ಮಾತು ಹೇಳ್ಬಿಟ್ಟೆ, ಅವ್ರು ಒಪ್ಕೊತಾರೋ ಬಿಡ್ಕೊ ಬಿಡ್ತಾರೋ, ನಮ್ಮ ಮನ್ಸಿನ ಮಾತು ನಮ್ಮ ಮುಂದೆ ಹೇಳ್ಬಿಡ್ಬೇಕು ಅಂತ ಹೇಳ್ತಾನೆ. ಸಾರ್ ನೀವೇನು ಸಾರ್ ಹಿಂಗೆ ಹೇಳ್ಬಿಟ್ರಿ, ನಾನು ಕೂಡ ಹೋಗಿ ನನ್ನ ಮನ್ಸಿನ ಮಾತು ಹೇಳ್ಬಿಡ್ತೀನಿ, ಎಲ್ಲ ಪಟ ಪಟ ಅಂತ ಒಪ್ಪಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ ಪೂಜಾ ಲವ್ವರ್ ಕೂಡ. ಸರ್ ನಿಮ್ಗೇನು ಸರ್ ಇಷ್ಟೊಂದು ಧೈರ್ಯ ಅಂತ ಹೇಳ್ತಾನೆ. ಆಗ ವರುಣ್ ಇದ್ಕೊಂಡು, ನೀವು ಕೂಡ ಹೋಗಿ ಹೇಳಿ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾನೆ. ಸರಿ ಸರ್ ನಾನು ಈಗ ಹೋಗಿ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಪೂಜಾ ಲವ್ವರ್ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ.